ಕೆಂಪಟ್ಟಿ ಕೇದಾರ್ ಮಾಸ್ತರ್ ಅವರು ಮಾತಾಡಿದ್ರು. ಹಳ್ಳೂರ ಸತ್ಯಪ್ಪ ಮಾಸ್ತರ್ ಅವರು
ಹಾ ಹಾ
ಅವ್ರು ಹಾಡುವಂತ ಮ್ಯಾಳಗಳು ಬೇರೆ ಬೇರೆ ಅದಾವ.
ಹೌದು.
ನಮ್ಮ ಜೋಡಿ ಅವ್ರು ಹಾಡಂಗಿಲ್ಲ.
ನೋಡಪ್ಪ ದಗದ.
ನಿಮ್ಮ ಜೋಡಿ ನಾವು ಹಾಡ್ಬೇಕಂತಿದ್ವಿ ಕರೆ, 7-8 ವರ್ಷ ನಿಮ್ ಜೋಡಿ ಹಾಡೋರು ಬೇರೆ ಇದ್ರು.
ಹೌದು.
ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದ
ಆಹಾ
ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಜಟಾ ಮಠದವರಿಗೂ
ಆಹಾ, ಏನ್ ಮಾಡ್ಬೇಕ್ರಿಪ್ಪ ಗುರುಜಿ ಅವ್ರ?
ಇದು ಎರಡನೇ ಸಂದಿನ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಎರಡು ಮೇಳ
ಆಹಾ, ಈಗ ರಂಗೇರಿದ್ರಿಪ್ಪ.
ದೈವದವರು ಈಗ ರೂಟ್ ಹಿಡಿಸಿರಿ.
ಹೌದು.
ನಾವು ಇಟ್ಟಿರ್ತಕ್ಕಂತ ವಿಷಯ
ಆಹಾ,
ಧರ್ಮ ಮತ್ತು ಕರ್ಮ.
ಕರ್ಮ. ಹೌದು
ನಾವು ದೈವದ ಅಪ್ಪಣೆಯನ್ನು ತೆಗೆದುಕೊಂಡು ಇವೆರಡು ವಿಷಯ ಇಟ್ಟಿದ್ದೆವು.
ಹೌದು.
ಕೆಲವೊಂದು ಮಾತುಗಳನ್ನ ನಮ್ಮ
ಹಾ ಹಾ,
ಕೆಂಪಟ್ಟಿ ಕೇದಾರ್ ಮಾಸ್ತರ್ ಅವರು ಮಾತಾಡಿದ್ರು.
ಏ ಮಾತಾಡಲ್ರಿಪ್ಪ.
ತಾವೆಲ್ಲರೂ ಕೇಳಿದ್ರಿ.
ಹೌದು.
ನಾನು ಬಹಳ ಮಾತಾಡುವುದಿಲ್ಲ.
ಹಾ ಹಾ
ಅವ್ರೇನು ಮಾತಾಡ್ಯಾರ ಮಾತಿಗೆ ಅನುಗುಣವಾಗಿ ನಾಲ್ಕು ಮಾತಿನಲ್ಲಿ ಮುಗಿಸ್ತೀನಿ.
ಹಾ ಹಾ, ಹೌದು. ಅಟ್ಟರ್ಲ.
ಸುರುವಿನ ಸಂಧಿಗೆ ಬಂದ ತಕ್ಷಣ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರಿಪ್ಪ?
ಯವ್ವ ತಾಯಂದ್ರೆ ಮಾತಾಡಬೇಡ್ರಿ ಯಾರು.
ಹೌದು.
ಹಳ್ಳೂರ ಸತ್ಯಪ್ಪ ಮಾಸ್ತರ್ ಅವರು
ಹಾ ಹಾ,
ಅವ್ರು ಹಾಡುವಂತ ಮ್ಯಾಳಗಳು ಬೇರೆ ಬೇರೆ ಅದಾವ.
ಹೌದು.
ನಮ್ಮ ಜೋಡಿ ಅವ್ರು ಹಾಡಂಗಿಲ್ಲ.
ನೋಡಪ್ಪ ದಗದ.
ನಿಮ್ಮ ಜೋಡಿ ನಾವು ಹಾಡ್ಬೇಕಂತಿದ್ವಿ ಕರೆ, 7-8 ವರ್ಷ ನಿಮ್ ಜೋಡಿ ಹಾಡೋರು ಬೇರೆ ಇದ್ರು.
ಹೌದು.
ನಾವೇನ್ ಯಾರ ಜೋಡಿ ತಕರಾರಿಲ್ಲ ನಮ್ದ.
ಯಾರ ಜೋಡಿ ತಂಟೇನೂ ಇಲ್ಲ.
ಖರೆ ನೀವು ಅವಗುಣ ಶಿವಗುಂಡನ ಬಿಟ್ಟು ಅವಗುಣ ಹಿಡಿದಿರಿ. 7-8 ವರ್ಷ ಬೇರೆ ಜೋಡಿ ಹಾಡ್ರಿ.
ಹೌದು ಹೌದು ಹೌದು.
ಅವ್ರು ಯಾವಾಗ ನಿಮ್ಮನ್ನ ಹಗ್ಗ ಹರಿದು ಹಾಡಿದ್ರು,
ಹಾ
ಇದ್ದೂರು ನಡಿತಾನಲ್ಲ ಬಿದ್ದು ಗೋಡೆ ಅಲ್ಲ ಅಂತೇಳಿ ಹಳಿ ನಡಿತಾನ ಚಾಲು ಆತ್ ನೋಡು.
ಹಾ ಹಾ, ಹೌದು ಹೌದು.
10 ವರ್ಷ ಹಾಡಿಕೆ ಬಿಟ್ಟೆ ನೀವು ಹೊಳ್ಳಿ ಚಾಲು ಮಾಡೀನಿ.
ಹಾ ಹಾ,
ಮಾಳಿಂಗರಾಯನ ಮಠ ಮನೆ ಒಳಗೆ ಯಾರ್ಯಾರು ಎಟ್ಟೆಟ್ಟು ಓದ್ಯಾರ, ಎಟ್ಟೆಟ್ಟು ತಿಳಿದಾರ
ಹೊಡಿ ಹೊಡಿ.
ನೋಡಾಕ ಹೊಳ್ಳಿ ಬಂದೀನಿ.
ನೋಡಪ್ಪ ದಗದ.
7-8 ವರ್ಷ ನೋಡಿದಲ್ಲೋ ಯಪ್ಪ ಅವ್ರನ್ನ,
ಹಾ ಹಾ,
ಸಾಕಾಗನ ಮುಖ ಹಿಂಗಾಯ್ತು ನೋಡು.
ನಾ ಏನವ ದೇವ ಅಂತೇಳಿ.
ಅದು ಸೂಜಿಗಲ್ ಬಹಳ ಕೆಟ್ಟ.
ಭಾಳ ಕೆಟ್ರಲಿಪ್ಪ. ಹೌದು ಹೌದು.
ಭಂಡಾರದೊಳಗ ಅದು ಒತ್ತಾಟಿಗಿರ್ಲಿ, ಸೌತ್ ಆಫ್ರಿಕಾ ಮತ್ತು ಇಂಡಿಯಾ ಒತ್ತಾಟಿಗಿರ್ಲಿ, ಇದು ಭಂಡಾರದ ನ್ಯಾಯ ನಡೆದದ.
ಹಾ ಹಾ. ಈ ಭಂಡಾರ ನ್ಯಾಯ ನಡೆದಲ್ರಿಪ್ಪ.
ಇಲ್ಲಿ ಭಂಡಾರ ಸರಿಯಾಗಿ ನಾವು ಹೋಗ್ಬೇಕು.
ಹೌದು
ನಮ್ಮ ಜೋಡಿ ಸತ್ಯಪ್ಪ ಮಾಸ್ತರ್ ಹಾಡಂಗಿಲ್ಲ ಅಂದದ್ದಕ್ಕೆ ಮಾತ್ರ ನಾ ಇದನ್ನ ಮಾತಾಡಕತ್ತೀನಿ.
ಹೌದು, ಖರೆ ಅದ ಮಾತ.
ಹಾ, ನಾವು ಎಲ್ಲಿವರೆಗೆ ನಿಮ್ಮ ಜೋಡಿ ಹಾಡಬಾರ್ದು, ನಿಮ್ಮ ಜೋಡಿ ವಾದ, ನಿಮ್ಮ ಜೋಡಿ ನ್ಯಾಯ ನಮ್ದೇನಿಲ್ಲ.
ಹಾ ಹಾ. ಹೊಟ್ಟೆ ಇಲ್ಲ.
ಇವತ್ತು ಹೆಣ್ಮಕ್ಳ ಮ್ಯಾಲ ಇರ್ಬೋದು, ಗಂಡು ಮಕ್ಕಳ ಮ್ಯಾಲ ಇರ್ಬೋದು, ಸಣ್ಣವ್ರ ಇರ್ಬೋದು, ದೊಡ್ಡವ್ರ ಇರ್ಬೋದು.
ಹೌದು.
ನಾವು ಸಣ್ಣವ್ರು ಇದ್ದವ್ರ ದೊಡ್ಡವ್ರಾಗಬೇಕಾದ್ರೆ ಅದು ದೈವದ ಬಲ, ನಮ್ಮದಲ್ಲದು.
ಹಾ ಹಾ. ದೈವದವಲ್ಲ. ಹೌದು. ಹಾ ಹಾ.
ದೈವದವ್ರ ಮ್ಯಾಲ ಹೋದಾಗ ನಾವು ಮ್ಯಾಲ ಹೋಗಿವಪ್ಪ.
ಹೌದು.
ನಿನ್ನ ಜೋಡಿ ಹಾಡಬಾರ್ದತ್ತ, ನಿನ್ನ ಜೋಡಿ ನಂದೇನು ಶಪತ್ತಿಲ್ಲ, ಏನ್ ನ್ಯಾಯ ಇಲ್ಲ, ನೀನಾಗೆ ಬಿಟ್ಟಿದಿ.
ನ್ಯಾಯ ಇಲ್ಲ. ಹಾ.
ಅದು ಬಂದ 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 ಬಂದು ತೆರಿ ಹೊಡಬಾರ್ದು, ತೆರಿ ಹೊಡಬಾರ್ದು, ನೀರ್ ನಿಂತು
ನಿತ್ತು
ಕಲ್ಕಿ ಮಾತಾ ಕಟ್ಟಿದ ಬುತ್ತಿ ಒಟ್ಟಿದ ಬಣಿಗೆ ಬಂದದ ರೊಕ್ಕ ಎಡ್ದನ ಆಗೋದು.
ಅಲ್ಲೇ ಆಕೈತೆ ಅದು.
ಯಾವಾಗ ಬ್ಯಾಂಕ್ ಲಾಕ್ ಆಯ್ತು ಹೊರಬಿತ್ತು ನೋಡಪ್ಪ ಕೆಂಪಟ್ಟಿ ಕಡೆಯಿಂದ ಗಾಡಿ.
ಬತ್ ನೋಡಿ ಕಡಿ ಹೆಂಗೋ ಅರ್ಜುನ
ಏನ್ ಮಾತಾಡ ಮಾತು ಸುಳ್ಳತ್ತೀರಿ? ಹಾ, ಈ ಮಾತು ಇಲ್ಲಿಗೆ ಬಿಟ್ಟ.
ಕರೆ ಅದತ್ ನೋಡ್ರಿ. ಹಾ ಹಾ.
ಇನ್ನು ಎರಡನೇ ಮಾತ
ಏನ್ರಿಪ್ಪ ಅದು?
ಚರ್ಮನ
ಹಾ ಹಾ.
ಗೋಪಾಲ್, ನೀವೊಂದು ಮಾತು ಹೇಳಿ.
ಹಾ ಹಾ, ಅಂದಿದ್ದಲ್ರಿಪ್ಪ.
ಆಚೆ ಕಡೆ ನಮ್ಮ ಮಾವ ಬಂದಾನ ಅಂತ ನೀ ಹೇಳಿ.
ಹೌದು, ಅಂದಿದ್ದ ಕರೆ ಅದ.
ಅದಕ್ಕೊಂದು ಮಾತು ಹೇಳಿದ್ರ ಅವರು, ಅವ್ ಸಾವಿರ ಮಾತಾಡ್ಲಿ, ಯಾರು ತಕರಾರು ಮಾಡಬೇಡ್ರಿ, ನೀವು ಒಂದ್ 2 ತಾಸು ಮಾತಾಡ್ಲಿ ಅವ.
ಏನ್ ಹೇಳ್ತಾರಿಪ್ಪ? ಹಾ ಹಾ ಹಾ.
ಖರೆ ಆನೆ ಎಷ್ಟೋ ದ್ವಾರದಿರ್ತದ,
ಏ ದ್ವಾರದಲ್ರಿಪ್ಪ.
ಖರೆ ಅದು ಎದಕ್ ಅನ್ಸ್ತದ?
ಇರಿಬಿಗಿ.
ಏ ಅಂಕುಶಕ್ಕೆ ಅನ್ಸ್ತದ.
ಹೌದು ಹೌದು.
ಅದರಂತೆ ಮಾತ ಬಲ್ಲಾತನಿಗೆ ಜಗಳವಿಲ್ಲ, ಊಟ ಬಲ್ಲಾತನಿಗೆ ರೋಗವಿಲ್ಲ.
ಹಾ ಹಾ. ರೋಗವಿಲ್ಲ. ಹೌದು,
ನಾವು ಯಾವ್ಯಾವ ಟೈಮ್ಗೆ ಎಷ್ಟು ಊಟ ಮಾಡಿದ್ರೆ ನಮ್ಮ ಪ್ರಕೃತಿ ಪಚನ ಆಗ್ತದ, ನಮಗೆ ತಿಳಿತಪ್ಪ ಅಂತಂದ್ರೆ ನಮಗೆ ರೋಗ ಬರುದಿಲ್ಲ.
ರೋಗ ಬರಂಗಿಲ್ಲ ಅಲ್ರಿಪ್ಪ,
ಮಾತಿಗೆ ಮಾತು ತಕ್ಕಂತೆ ನಾವು ಮಾತಾಡಿದೆವಪ್ಪ ಅಂತಂದ್ರೆ ಜಗಳ ಆಗುದಿಲ್ಲ.
ಆಗಂಗಿಲ್ರಿಪ್ಪ. ಹೌದು.